ವಂದನೆ. ಸ್ವರ ರಾಗ ಲಯ ತಾಳ ಹೊಳೆಯಾಗಿ ಹರಿವಂತೆ, ಸ್ವರ ರಾಗ ಲಯ ತಾಳ ಹೊಳೆಯಾಗಿ ಹರಿವಂತೆ, ಕರುಣಿಸು ನೀ ಮಾತೆ, ಓ ಶಾರದಾ ದೇವಿ, ಕರುಣಿಸು ನೀ ಮಾತೆ. ಸಂಗೀತ ದೇವತೆ ಸಾಷ್ಟಾಂಗ ವಂದನೆ, ಸ್ವರ ರಾಗ ಲಯ ತಾಳ ಹೊಳೆಯಾಗಿ ಹರಿವಂತೆ, ಸ್ವರ ರಾಗ ಲಯ ತಾಳ ಹೊಳೆಯಾಗಿ ಹರಿವಂತೆ, ಕರುಣಿಸು ನೀ ಮಾತೆ, ಓ ಶಾರದಾ ದೇವಿ, ಕರುಣಿಸು ನೀ ಮಾತೆ, ಓ ಶಾರದಾ ದೇವಿ, ಕರುಣಿಸು ನೀ ಮಾತೆ.
ಹೊತ್ತಿನ ಊಟ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಕಳಿಸೋದು. ಇವತ್ತೇನು ಬಹುಸಂಖ್ಯಾತ ಹೆಣ್ಣು ಮಕ್ಕಳು ಅಥವಾ 100% ಹೆಣ್ಣು ಮಕ್ಕಳು, 100%ರಷ್ಟು ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಡಗಿದ್ದೀರಿ ಅಂದ್ರೆ, ಗ್ರಾಮೀಣ ಪ್ರದೇಶದ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಡಗಿದ್ದೀರಿ ಅಂದ್ರೆ ಅದಕ್ಕೆ ಕಾರಣ ಎಸ್.ಎಂ. ಕೃಷ್ಣ ಅವರು.
ಅನೇಕ ಈ ಸಮಾಜಮುಖಿ ಗ್ರಾಮೀಣ ಭಾಗ ಹೆಚ್ಚು ಸಶಕ್ತಗೊಳಿಸಬೇಕು ಅನ್ನುವಂಥ ಕಾರಣದಲ್ಲಿ ಹಲವಾರು ಯೋಜನೆಗಳನ್ನು ತಂದುಕೊಟ್ಟಂತ ವ್ಯಕ್ತಿ. ಮತ್ತೆ ಇಡೀ ಪ್ರಪಂಚವೇ ಈ ಕರ್ನಾಟಕವನ್ನ ನೋಡಬೇಕು, ತಾನಿದ್ದಲ್ಲಿಯೇ ಈ ಕರ್ನಾಟಕ ವಿಶ್ವಮಟ್ಟಕ್ಕೆ ಬೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರನ್ನ, ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರನ್ನ ಹೆಚ್ಚು ಪವರ್ಫುಲ್ ಮಾಡಿ ಇವತ್ತೇನು ನಾವು ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಉದ್ಯಾನ ನಗರಿ ಅಂತ ಕರಿತೀವಿ, ಮತ್ತೆ IT BT ನಗರ ಅಂತ ಕರಿತೀವಿ ಅಂದ್ರೆ ಸೊ ಅದಕ್ಕೆ ಮುಖ್ಯ ಕಾರಣಕರ್ತರು ಎಸ್ ಎಂ ಕೃಷ್ಣ. ಇಂತಹ ಒಬ್ಬ ಪ್ರಬುದ್ಧ ಶಕ್ತಿಯುತ ಮುಖ್ಯಮಂತ್ರಿಯವರು ಉಸಿರಿನಿಂದ ಅಳಿದರೂ ಕೂಡ ಅವರ ಕೆಲಸ ಕಾರ್ಯಗಳ ಮುಖಾಂತರ ಶಾಶ್ವತವಾಗಿ ಉಳಿದಿರ್ತಕ್ಕಂಥದ್ದು. ಅವರ ಶ್ರದ್ಧಾಂಜಲಿ ಸಭೆಯನ್ನು ನಾವು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರೂ ಜವಾಬ್ದಾರಿ. ಇದರ ಜೊತೆಗೆ ಶ್ರೀಮತಿ ಮಲ್ಲಮ್ಮ ಪಟೇಲ್ ನರಸೀಗೌಡ ಪ್ರಶಸ್ತಿ ಪ್ರದಾನ ಸಮಾರಂಭ ನಮ್ಮ ಕುಣಿಗಲ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ
ಯಾವುದೇ ನೋಡಿ, ಶಾಲಾ ಮಕ್ಕಳುಗಳು ಕೊನೆಯ ಪಕ್ಷ ತಾವು ಕ್ಲಾಸ್ಗೆ ಚಕ್ಕರ್ ಹಾಕಿದ್ರೂ ಪರವಾಗಿಲ್ಲ, ಇಂಥ ಸಮಾರಂಭಗಳಲ್ಲಿ ಭಾಗವಹಿಸಿ ಪೂಜ್ಯರ ಮಾತುಗಳನ್ನು ಆಲಿಸಿ ತಮ್ಮ ಜೀವನದಲ್ಲಿ ಅದನ್ನು ಏನಾದರೂ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ತಪ್ಪಿಸ್ಕೋಬೇಡಿ. ಶಾಲೆಗೆ ಚಕ್ಕರ್ ಹಾಕಿದ್ರೂ ಪರವಾಗಿಲ್ಲ, ಸಮಾರಂಭಗಳಲ್ಲಿ ರಾಜಕೀಯ ಭಾಷಣಗಳನ್ನಾಗಲಿ ಇಂಥ ವಿದ್ವಾಂಸರ ಭಾಷಣಗಳನ್ನಾಗಲಿ ಕೇಳೋದನ್ನು ತಾವು ಮರಿಬೇಡಿ, ತಪ್ಪಿಸ್ಕೋಬೇಡಿ.
ಕೇಳಿ ಕೇಳಿ
ಆಮೇಲೆ ವಿಶೇಷವಾಗಿ ನನಗೆ ವೇದಿಕೆ ಮೇಲೆ ನಿಂತು ಭಾಷಣ ಮಾಡೋ ಅಭ್ಯಾಸ ಇಲ್ಲ.
ಮೈಕ್ ಹಿಡ್ಕೊಳ್ಳಿ ಸರ್.
ನಾನೊಬ್ಬ ಬಡ ಲೇಖಕ, ಸಾಮಾನ್ಯವಾಗಿ ಏನು ಬರವಣಿಗೆ ಮಾಡ್ತೀನಿ. ಪ್ರಾಯಶಃ ನೀವು ಸುಂದರಗಿರಿ ಲಕ್ಷ್ಮೀಪತಿ ಅಂತೇಳಿ ಮಯೂರಾದಲ್ಲಿ, ಸುಧಾದಲ್ಲಿ, ಕಸ್ತೂರಿನಲ್ಲಿ, ಪತ್ರಿಕೆಗಳಲ್ಲಿ ಏನಾದರೂ ಓದುವ ಅಭಿರುಚಿ ಇದ್ದರೆ ತಮಗೆ ನನ್ನ ಹೆಸರು ಜ್ಞಾಪಕ ಬರ್ಬೋದು. ನಾನು ಆ ಸಾಹಿತ್ಯ ಚಟುವಟಿಕೆಯಿಂದ ಒಂದಿಷ್ಟು ಹಣ ಸಂಪಾದನೆ ಮಾಡಿದ್ದನ್ನು ನಾನು ಈ ಥರದ್ದು ನನಗೆ ಏನು, ನಾನು ತುಮಕೂರಿನಲ್ಲಿ ಓದ್ತಾ ಇರ್ಬೇಕಾದ್ರೆ ಮರಳು ದಿಣ್ಣೆಯಿಂದ ನಾನು ಗೌರ್ಮೆಂಟ್ ಕಾಲೇಜ್ ನಡ್ಕೊಂಡು ಹೋಗ್ತಾ ಇದ್ದೆ. ಮರಳು ದಿಣ್ಣೆಯಿಂದ ಗೌರ್ಮೆಂಟ್ ಕಾಲೇಜ್ ಎಷ್ಟು ದೂರ ಇದೆ? ಸುಮಾರು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಇದೆ. ಅಲ್ಲಿ ಯಾರ್ದೋ ಮನೆಯಲ್ಲಿದ್ದು ಅನ್ನ ತಿನ್ಕೊಂಡು ದಿನ ನಡ್ಕೊಂಡೋಗಿ ಬರ್ತಾಯಿದ್ದೆ. ಆ ಮಧ್ಯದಲ್ಲಿ ಕ್ಲಾಸಸ್ಸು let off ಇರೋದು, ಬೇರೆ ಮಾಸ್ಟರ್ ಬರೋದು ಅಥವಾ ಇಂಟರ್ವ್ಯೂ ಏನೋ ಇರೋದಿಲ್ಲ. ಆಗ ನಾನು ಲೈಬ್ರರಿಗೆ ನಿತ್ಯ ಹೋಗಿ ತುಮಕೂರು ಗೌರ್ಮೆಂಟ್ ಕಾಲೇಜ್ ಲೈಬ್ರರಿನಲ್ಲಿ ನಿತ್ಯ ಪತ್ರಿಕೆಗಳನ್ನು, ಮ್ಯಾಗಝಿನ್ಗಳನ್ನು ಓದ್ತಾ ಇದ್ದೆ. ಆ ಹಿನ್ನೆಲೆಯಲ್ಲೇ ನನಗೆ ಬರವಣಿಗೆಗೆ ಪ್ರೇರಣೆ ಸಿಕ್ಕಿ ಇವತ್ತು 4 ಅಕ್ಷರಗಳನ್ನು ಬಿಂಬಿಸೋದಕ್ಕೆ ಸಾಧ್ಯವಾಗಿದೆ. ಅಂಥದ್ದೊಂದು ಅವಕಾಶ ನಿಮಗೆ ಸಿಗಬೇಕಾದ್ರೆ ನೀವು ಬಾಲ್ಯದಲ್ಲಿಯೇ ಇದನ್ನು ರೂಢಿಸ್ಕೋಬೇಕು. ವಿದ್ವಾಂಸರ ಭಾಷಣಗಳನ್ನು, ರಾಜಕೀಯ, ನೀವು ನಿಮ್ಮ ರಾಜಕೀಯ ವ್ಯಕ್ತಿಗಳ ಭಾಷಣ ಕೇಳೋದು ತಪ್ಪೇನಿಲ್ಲ, ವಿದ್ವಾಂಸರ ಭಾಷಣಗಳಷ್ಟೇ ಅವಕ್ಕೂ ಪ್ರಾಮುಖ್ಯವಿರ್ತದೆ. ಯಾವುದನ್ನು ಅನುಸರಿಸ್ಕೋಬೇಕು, ಯಾವುದನ್ನು ನೆಂಚ್ಕೋಬೇಕು ಅನ್ನೋದನ್ನು ನಿಮಗೆ ನಿಮ್ಮ ಮನಸ್ಸಿಗೆ ಇರುತ್ತೆ. ಬಾಲ್ಯದಲ್ಲಿ ತಾವು ನಾನು ಹೇಳಿದ ಹಾಗೆ ಲಾಸ್ಟ್ ಚಕ್ಕರ್ ಹಾಕಿದ್ರೂ ಪರವಾಗಿಲ್ಲ, ಇಂಥ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಕೇಳಿ ಮತ್ತು ಓದುವುದನ್ನು, ಪತ್ರಿಕೆಗಳಲ್ಲಿ ಓದುವುದನ್ನು, ಮ್ಯಾಗ್ಝಿನ್ಗಳು ಓದುವುದನ್ನು ಮಾಡಿಕೊಳ್ಳಿ. ಬರೀ ಕೇವಲ ನೀವು ನೋಡಿ, ನಾನು ಸರ್ಕಾರಿ ಕೆಲಸ 4 ಕೆಲಸ ಆಗಲಿ ನಾನು ಬಿಟ್ಟಿದ್ದೀನಿ. 4 ಕೆಲಸಕ್ಕೂ 4 ಪೈಸಾ ಆಗಲಿ 4 ಪುರಸ್ಕಾರಗಳನ್ನಾಗಲಿ ಮಾಡೋದಿಲ್ಲ. KPSCಯಿಂದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರೆದು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರೆದು 4 ಕೆಲಸಗಳನ್ನು ಗಿಟ್ಟಿಸ್ಕೊಂಡು 4 ಕೆಲಸನೂ ಬಿಟ್ಟಿದ್ದೀನಿ. ನನಗೆ ಗೌರ್ಮೆಂಟ್ ಆಫ್ ಇಂಡಿಯಾದ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅದರಲ್ಲೂ ಕೆಲಸ ಸಿಕ್ಕಿತು, ಆ ಕೆಲಸನೂ ಬಿಟ್ಟಿದ್ದೀನಿ. ಬ್ಯಾಂಕ್ ಕೆಲಸ ಸಿಕ್ಕಿತ್ತು, ಅದನ್ನು ಬಿಟ್ಟಿದ್ದೀನಿ. ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾಯಿದ್ದೆ, 17 ವರ್ಷ ಕೆಲಸ ಮಾಡಿ ಅದನ್ನು ಬಿಟ್ಟಿದ್ದೀನಿ. ಆ ಬಿಟ್ಟು ನನಗಿನ್ನು 14 ವರ್ಷ ಸರ್ವೀಸ್ ಇತ್ತು. ಯಾತಕ್ಕೆ ನಾನು ಬಿಟ್ಟೆ? ನನಗೆ ಬರವಣಿಗೆ ಒಳಗಡೆ ನಾನು ಜೀವನ ಸಾಗಿಸ್ಬೋದು ಅನ್ನೋ ಒಂದು ಧೈರ್ಯ ನನ್ನಲ್ಲಿತ್ತು. ಆ ಥರದ ಧೈರ್ಯವನ್ನು ನೀವು ಬೆಳೆಸ್ಕೋಬೇಕಾದ್ರೆ ಬಾಲ್ಯದಲ್ಲಿ ಗಳಿಸಿರ್ತಕ್ಕಂಥ ವಿದ್ಯೆ ಇದೆಯಲ್ಲ, ಅದು ಮುಖ್ಯ. ಅದನ್ನು ಬಿಟ್ಟು ಬರೀ ಟೆಕ್ಸ್ಟ್ ಬುಕ್ ಓದ್ಕೊಂಡು TV ನೋಡಿಕೊಂಡು ಕಾಲ ಕಳೆದ್ರೆ ಕೊನೆಗೆ ಬರೀ ಸರ್ಕಾರನ ನಿಲ್ಲಿಸೋದು, ಸಮಾಜವನ್ನು ನಿಲ್ಲಿಸೋದೇ ಆಗ್ತದೆ. ಈಗ ವಿಷಯ ಇಷ್ಟು ಹೇಳಬೇಕು ಅಂತ ನನಗೆ ಹೊಳಿತು. ಆದ್ದರಿಂದ ತಮ್ಮ ಮುಂದೆ ಹೇಳಿದ್ದು. ಈಗ ನನ್ನ ಲಿಖಿತ ಭಾಷಣ.
ಮನುಜ ಮತ ಹೇಳಿ, ಏನೇನು ಹೇಳ್ಬೇಕಾಗಿಲ್ಲ ಅಂತ ಏನಿಲ್ಲ, ಕುತ್ಕೊಬೇಡಿ, ಹೇಳಿ, ಭಯ ಆಗ್ಬಿಡುತ್ತೆ ಹೇಳಿದ್ರೆ. ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ. ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ. ಇಷ್ಟರಲ್ಲೇ ಅಡಗಿಬಿಡುತ್ತೆ ಮನುಷ್ಯ ಒಬ್ಬ ವಿಶ್ವಮಾನವನಾಗಿ ಬದುಕಕ್ಕೆ. ಇಷ್ಟರಲ್ಲೇ ಎಲ್ಲ ಸಾರ ಒಳಗೈತೆ. ಮನುಜ ಮತ ಅಂದ್ರೆ ಆ ಮತ, ಈ ಮತ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ಖು, ಪಾರ್ಸಿ ಅನ್ನೋ ಆ ಒಂದು ಇದರಲ್ಲಿ ಬಿದ್ದು ಒದಾಡಬೇಡಿ. ಮನುಷ್ಯತ್ವ ಮನುಷ್ಯನಿಗೆ ಗೊತ್ತು. ನಾವು ಇವಾಗ ಊರುಗಳಲ್ಲಿ ಮಾತಾಡ್ತೀವಲ್ಲ, ಹೊಟ್ಟೆ ಅನ್ನ ತಿನ್ನೋರ್ಗೆ ಎಲ್ಲ ಗೊತ್ತು, ಒಳ್ಳೇದಾವ್ದು ಕೆಟ್ಟದಾವ್ದು ಅಂತನಾ. ಮನುಷ್ಯತ್ವ ಅದನ್ನ ನೋಡಿ, ಯಾವುದೋ ಒಂದು ಕೆಳ ಜಾತಿಯ ಮಗು ನೀರಿನಲ್ಲಿ ಬಿದ್ದು ಸಾಯ್ತಾ ಇದ್ರೆ ಅವ್ನು ಎತ್ತಕ್ಕೆ ಹೋಗ್ಬೇಡ, ಮುಟ್ಟೇ ಬೇಡ, ಅದು ಮುಟ್ಟಿದ್ರೆ ನೀನ್ ಜಾತಿ ಕೆಟ್ಟೋಯ್ತದೆ ಅಂತ ಒಂದು ಕಾಲದಲ್ಲಿ ಹೇಳ್ಕೊಂಡು ತಿರುಗ್ತಾ ಇದ್ರು, ಬರ್ದಿದ್ರು ಪುಸ್ತಕದಲ್ಲಿ. ಇದನ್ನೆಲ್ಲ ನೀವು ನಂಬ್ತೀರಾ? ಅದಕ್ಕೆ ನಮ್ಮ ನಮ್ಮ ಎದೆಯಲ್ಲಿ ಒಂದು ಅಂತಸತ್ವ ಇರುತ್ತೆ, ಜ್ಞಾನ ಇರುತ್ತೆ, ತಿಳಿವಿರುತ್ತೆ, ಮನುಷ್ಯತ್ವ ಇರುತ್ತೆ. ಅದಕ್ಕೆ ನಾವು ಬೆಲೆ ಕೊಟ್ಟು ಬದುಕಬೇಕು. ವಿಶ್ವಪಥ. ಮತ್ತೆ ನಾವು ಬದುಕು, ನಮ್ಮ ಬದುಕು ಬೇರೆಯವರ ಏಳಿಗೆಗೆ ಅಡಚಣೆ ಆಗ್ಬಾರ್ದು. DVG ಅದನ್ನೇ ಒಂದ್ ಕಡೆ ಬರ್ದಿರೋದು, ನೀನು ತಿಂತಾ ಇರೋ ಅನ್ನ ನಿನ್ನ ಬೆವರಿನ ಫಲವೋ ಬೇರೆಯವರ ಕಣ್ಣೀರಿನ ಫಲವೋ ನೋಡು. ಆ ಒಂದು ಇದರಲ್ಲಿ ವಿಶ್ವವೇ ಒಂದು ಪಥದತ್ತ ಸಾಗಬೇಕು. ಎಲ್ಲ ವಿಚಲಿತವಾಗಿ ಆ ಕಡೆ ಒಂದಿಕ್ಕು ಈ ಕಡೆ ಒಂದಿಕ್ಕು. ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇದೀವಲ್ಲ, ಎಲ್ಲ ಸಂಘಟನೆಗಳು, ಆ ಸಂಘಟನೆ ಒಂದಿಕ್ಕು ಈ ಸಂಘಟನೆ ಒಂದಿಕ್ಕು, ಎಲ್ಲರೂ ಒಂದಕ್ಕೆ ಕರೆಯೋದು ಆಗೋದೇ ಇಲ್ಲ. ಎಲ್ಲ ಗಾಂಧೀಜಿ ಕಾಲದಲ್ಲಿ ಎಲ್ಲ ಸಂಘಟನೆಗಳು ಒಗ್ಗೂಡಿ ಸ್ವಾತಂತ್ರ್ಯಕ್ಕೆ ಕಾಪಾಡಿದಾಗ, ಸ್ವಾತಂತ್ರ್ಯ ಹೋರಾಡಿದಾಗ ಸಿಕ್ತು. ಹಾಗೆ ಈ ರೀತಿ ಎಲ್ಲವೂ ವಿಶ್ವವೇ ಒಂದು ಪಥ ಆಗ್ಬೇಕು, ವಿಶ್ವಪಥ ಆಗ್ಬೇಕು. ಅದು ಯಾರೋ ಒಬ್ಬರ ಏಳಿಗೆಗೆ ಅಡಚಣೆ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿನಲ್ಲಿ ವಿಶ್ವಪಥ ಅಂತ ಹೇಳಿದರೆ, ಇದಕ್ಕೆ ಇನ್ನೂ ದೊಡ್ಡ ವ್ಯಾಖ್ಯೆ ಇದೆ, ನೀವು ಇಷ್ಟೊಂದು ತಿಳ್ಕೊಳ್ಳಿ ಸಾಕು, ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿಮ್ಗೂ ಉಳಿತದೆ. ಸರ್ವೋದಯ, ನೋಡಿ ಎಷ್ಟು ಇದು ಆಕ್ಚುಲಿ ರಸ್ಕಿನ ಆನ್ ಟು the last ಅನ್ನೋ ಪುಸ್ತಕದಿಂದ ಎತ್ಕೊಂಡು ಗಾಂಧೀಜಿ ತಗೊಂಡ್ರು. ಅದನ್ನೇ ಕುವೆಂಪು ಕೂಡ ಪ್ರಚಾರ ಮಾಡಿದ್ರು. ನಾವೆಲ್ಲ ಇತಿಹಾಸದಲ್ಲಿ ಓದಿದೀವಲ್ಲ, ಯಾರೋ ಒಬ್ಬ ರಾಜನಿಗೆ ರಾಣಿ ವಾಸದಲ್ಲಿ 500 ಜನ ರಾಣಿರಿದ್ರು, ಎಲ್ಲಾ ಸಂಪತ್ತು ಅವನಿಗೇನೆ, ಅವನ ಆಡು ಕಾಡು ಎಲ್ಲ ಇರ್ತಾ ಇತ್ತು. ಇವತ್ತೇನಿದೆ, ಪ್ರಜಾಪ್ರಭುತ್ವ ಬಂದಿದೆ, ಎಲ್ಲರೂ ಸಮಾನರು, ಸೌಹಾರ್ದತೆ ಇದ್ರಲ್ಲಿ ಬದುಕಬೇಕು ಅಂತ ಹೇಳ್ತಾ ಇದೀವಿ. ಸರ್ವೋದಯ ಅಂದ್ರೆ ಎಲ್ಲರ ಏಳಿಗೆ ಆಗ್ಬೇಕು, ಸರ್ವರ ಸರ್ವಸ್ತರದ ಉದಯವೇ ಸರ್ವೋದಯ ಅಂತ. ಕಮ್ಮಾರನೋ ಚಮ್ಮಾರನೋ ಅಧ್ಯಕ್ಷನೋ ಸೇನಾನಿಯೋ ಕಾಯಕವೆಲ್ಲವೂ ಪೂಜ್ಯ. ಒಂದ್ ಕಾಲದಲ್ಲಿ ಚಪ್ಪಲಿ ಹೊಲಿಯೋದು ಕೀಳು, ರೋಡು ಗುಡಿಸೋದು ಕೀಳು, ದೊಡ್ಡ ಕೆಲಸ ಮಾತ್ರ ಉನ್ನತ ಅನ್ನೋ ಥರ ಈಗಲೂ ಜನ ಚಿಂತನೆ ಮಾಡ್ತಾರೆ. ಅದು ನಾಲೆಡ್ಜ್ ಇದ್ದವರು, ಪ್ರಜ್ಞೆ ಇದ್ದವ್ರು ಹೇಳೋದು. ಅಂದ್ರೆ ಸರ್ವ ಕಾಯಕವೂ ಪೂಜ್ಯನೀಯವಾದದ್ದು ಅಂತ ಆಯ್ತಾ? ಅದನ್ನು ಮಾಡ್ತಾ ಸರ್ವರ ಏಳಿಗೆ ಆಗ್ಬೇಕು, ಸರ್ವರ ಉದಯ ಆಗ್ಬೇಕು ಅನ್ನೋ ಥರ ಕುವೆಂಪು ಸರ್ವೋದಯವಾಗಲಿ ಸರ್ವರಲ್ಲಿ. ಆ ಸರ್ವೋದಯ ಎಲ್ಲಿದೆ? ಕವಿ ಋಷಿ ಸಂತರ ಆದರ್ಶದಲ್ಲಿ ಅಡಗೈತೆ. ಆದರ್ಶಗಳನ್ನ ಇಟ್ಕೊಂಡು ಹೋದಾಗ ಎಲ್ರಿಗೂ ಸರ್ವೋದಯಗಳಾಗ್ತದೆ. ಸಮನ್ವಯ ಇದು ಕೂಡ ಒಂದು ದೊಡ್ಡ ತತ್ವ. ನೀವು ಇವಾಗ ಸಿಂಪಲ್ ನಿಮ್ಮ ಲೆವೆಲಲ್ಲಿ ಹೇಳೋದಾದ್ರೆ, ನಿಮ್ಗೆ 6 ಸಬ್ಜೆಕ್ಟ್ ಇರುತ್ತೆ, ಕನ್ನಡ ಚೆನ್ನಾಗಿ ಪಾಸ್ ಮಾಡಿ 100ಕ್ಕೆ 100 ತೆಗೆದ್ಬಿಡ್ತೀರಾ, ಮ್ಯಾಥ್ಸ್ ಫೇಲ್ ಆಗ್ಬಿಡ್ತೀರಾ, ನಡೀತದಾ? ಅದು ಪಾಸ್ ಆಗ್ಬೇಕು. ಸಮನ್ವಯ ಅನ್ನೋದು ಎಲ್ಲ ಇದರಲ್ಲೂ ತ್ಯಾಗ ಭೋಗಗಳ ಸಮನ್ವಯ, ಧರ್ಮ ಮತ್ತು ವಿಜ್ಞಾನಗಳ ಸಮನ್ವಯ, ಈ ಥರ ಮಾಡಿಕೊಂಡು ಹೋಗೋದೇ ನಿಜವಾಗ್ಲೂ ಸಮನ್ವಯ. ಬದುಕಿನ ಸಮನ್ವಯ ದೃಷ್ಟಿಯಲ್ಲಿ ನೋಡಬೇಕು, ಸಮರಸವೇ ಜೀವನ ಅಂತ ಏನು ಬೇಂದ್ರೆ ಅವರು ಹೇಳ್ತಾರಲ್ಲ ಘೋಷವಾಕ್ಯ, ಆ ಥರ. ಈಗ ನಾವು ಅದನ್ನು ಇನ್ನೂ ಸಿಂಪಲ್ ಆಗಿ ಹೇಳೋದಂದ್ರೆ, ನಾವು ಇವಾಗ ನೀನು ದುಡಿತೀಯಾ, ಓದ್ತೀಯಾ, ಮನೆ ಕಟ್ತೀಯಾ, ಶ್ರೀಮಂತ ಆಗ್ತೀಯಾ, ಆಗು, ಚೆನ್ನಾಗಿರು, ಆದರೆ ಸಮಾಜಕ್ಕೂ ಒಂಚೂರು ಮಾಡು, ತ್ಯಾಗ ಭಾವನೆ ಒಂಚೂರು, ಇದು ನಂದಲ್ಲ, ಇದು ಬಿಟ್ಟು ಹೋಗ್ಬೇಕು ಅಂದಾಗ ಅಷ್ಟೇ ವಿಚಲಿತನಾಗ್ದಂಗೆ ನಿರ್ಲಿಪ್ತೆಯಿಂದ ಆಚೆಗೆ ಬರಬೇಕು. ರಾಮಕೃಷ್ಣ ಪರಮಹಂಸರು ಒಂದು ಕತೆ ಹೇಳ್ತಾ ಇದ್ರು. ದಾಸಿ, ಯಾರು ದಾಸಿ ಅಂದ್ರೆ ಮನೆ ಕೆಲಸ ಮಾಡೋ ದಾಸಿ, ಓನರ್ ಮನೆಗೆ ಹೋಗಿ ಓನರ್ ಮಗನ್ನ ನನ್ನ ಚಿನ್ನ, ರಾಜ, ಮುದ್ದು, ಬಂಗಾರ ಅಂತ ಸ್ವಂತ ಮಗನಿಗಿನ್ನ ಹೆಚ್ಚಾಗಿ ಮುದ್ದು ಮಾಡ್ತಾಳೆ. ಸಾಯಂಕಾಲ ಟೈಮ್ ಆಗ್ತಿದ್ದಂಗೆ ಅವನ ಮೇಲೆ ಯಾವುದೇ ಮಮಕಾರ ಇಲ್ದಂಗೆ ಆಚೆ ಹೋಗ್ತಾಳೆ. ಆ ರೀತಿ ಬದುಕಬೇಕು ನಾವು. ಅದರಲ್ಲೇ ದೊಡ್ಡ ತತ್ವ ಅಡಗೈತೆ. ಅದನ್ನೇ ಸಮನ್ವಯ ಅನ್ನೋದು, ತ್ಯಾಗ ಭೋಗಗಳ ಸಮನ್ವಯ ಮಾಡ್ಕೋಬೇಕು ನಾವು. ಹಂಗೆ ಸರಳತೆಗೆ ಮೈಗೂಡ್ಬೇಕು, ಎಷ್ಟೇ ದುಡ್ಡಿದ್ರು ಸರಳತವಾಗಿ ಬದುಕಬೇಕು. ಅದೆಲ್ಲ ಎಲ್ಲ ಅಡಗೈತೆ ಅದರಲ್ಲಿ ಸಮನ್ವಯ ಅನ್ನೋದು. ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ, ಇದು ತುಂಬಾ ಇಂಪಾರ್ಟೆಂಟೇ. ಈ ಶಿವಗಂಗೆ ಬೆಟ್ಟ ಎಷ್ಟು ಜನ ನೋಡಿದಿರ? ಕೈ ಎತ್ತಿ ಎಲ್ಲ ನೋಡಿರ್ತೀರೋ? ಇಷ್ಟೊತ್ತಿಗೆ ನಿಮ್ಮ ಸುತ್ತಮುತ್ತಲಿನ ಪರಿಸರ ನೋಡ್ಬೇಕಾಯ್ತು, ಬೇರೆ 4 ಜನ ಕೈ ಎತ್ತೀರಾ? ಇಳಿಸಿ. ಅದು 4 ದಿಕ್ಕಿನಲ್ಲಿ 4 ದಿಕ್ಕಿನ 4 ತರ ಕಾಣುತ್ತೆ ಅಂತ ಹೇಳ್ತಾರೆ, ಕೇಳಿದ್ದೀರಾ? ಒಂದ್ ಕಡೆ ನೋಡ್ರೆ ಲಿಂಗದ ತರ ಕಾಣ್ತದೆ, ಒಂದ್ ಕಡೆ ಬಸವಣ್ಣ ಮಲಗಿರೋ ತರ ಕಾಣ್ತದೆ, ಒಂದ್ ಕಡೆ ನೋಡ್ರೆ ನಾಗರಾವ್ ಎಡೆ ಎತ್ತಿರೋ ತರ ಕಾಣ್ತದೆ. ಆ ತರ ಆ ಕಡೆ ಹೋದನು ಅದು ಸತ್ಯ ಅನ್ಕೋತಾನೆ, ಈ ಕಡೆ ಇರೋನು ಈ ಕಡೆ ಸತ್ಯ ಅನ್ಕೋತಾನೆ, ಇಬ್ರು ಕುಸ್ತಿ ಆಡ್ತಾರೆ, ಅವೇ ನಮ್ ಸರಿ ನಮ್ ಸರಿ ಅಂತ. ಆದ್ರೆ ಪೂರ್ಣ ದೃಷ್ಟಿ ಅಂತ ಹೇಳ್ತಾರೆ. ಯಾವುದೋ ಒಂದು ಕಂಡ ದೃಷ್ಟಿಲಿ ನೋಡ್ಬೇಡಿ ಒಂದು ಸಮಾಜನ, ಒಂದು ಘಟನೆನ, ಒಂದು ಬದುಕನ್ನ ಪೂರ್ಣ ದೃಷ್ಟಿಲಿ ನೋಡಿ.
ತಿಳಿಸೋಣ ಕವಿ ನುಡಿ ನಮನ ಅಂದ್ಬಿಟ್ಟು ಕುವೆಂಪು ಅವರ ಮಾರ್ಗದರ್ಶನನ ನಮಗೆ
ಅದನ್ನ.
92ನೇ ಇಸ್ವಿ ಒಳಗೆ YK ರಾಮಯ್ಯನವರು ಕುವೆಂಪು ಅವರ ಒಂದು ಜ್ಯೋತಿ ತಂದು ಕುವೆಂಪು ರಂಗಮಂದಿರ ಮಾಡಿ ಒಂದು ಕುವೆಂಪು ನಗರ ಅಂತ ಒಂದು ಕುಣಿಗಲಲ್ಲಿ ಸ್ಥಾಪನೆ ಮಾಡಿದಾಗ ನಾವು ಓದ್ತಿರುವಾಗ YK ರಾಮಯ್ಯನವರು ಯಾಕೀಗ ಕುವೆಂಪು ವಿಚಾರ ಮಾತಾಡ್ತಾ ಇದ್ದಾರೆ ಅಂತ ವಿಚಾರ ಕೇಳಿದಾಗ ಅವ್ರ ಜೊತೆ ಲಂಕೇಶ್ ಅವರಿದ್ರು. YK ರಾಮಯ್ಯನವರು ಇವತ್ತಿನ ಪೀಳಿಗೆಗೆ ಎಲ್ಲೋ ಒಂದ್ ಕಡೆ ಕುವೆಂಪು ಅವ್ರನ್ನ ಮರೆತಿ ಹೋಗ್ತಾ ಇದ್ದಾರೆ. ಕುವೆಂಪು ಅವರ ಆದರ್ಶ, ತತ್ವ, ಸಿದ್ಧಾಂತ ಮಕ್ಕಳ ಮೇಲೆ ಮತ್ತು ಸಾಮಾನ್ಯ ಜನಕ್ಕೆ ಅವರ ಜ್ಞಾನನ ಅರಿವು ಮಾಡೋಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ರಂಗಸ್ವಾಮಿ. ನಾವು ಶಿವಮೊಗ್ಗದಿಂದ ಜ್ಯೋತಿ ತಂದು ಬೆಂಗಳೂರಿಗೆ ಜ್ಯೋತಿ ತಗೊಂಡು ಹೋಗ್ಬೇಕು, ಹುಡುಗರೆಲ್ಲ ಕರ್ಕೊಂಡು ಬನ್ನಿ ಅಂತ ಹೇಳಿದಂಥ ದಿವಸನ ನಾನು ಸ್ಮರಿಸ್ತೀನಿ. ಏನಕ್ಕೆ ಅಂದ್ರೆ ಕುವೆಂಪು ಕಾವ್ಯ ಚಿಂತನೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ ನಡೀತಾ ಇರ್ತಕ್ಕಂಥದ್ದು ಈ ಕುಣಿಗಲ್ ಪಟ್ಟಣದ ಜನತೆಗೆ ಒಂದು ಒಳ್ಳೆ ಅವಕಾಶ, ಇದನ್ನು ಉಪಯೋಗಿಸ್ಕೋಬೇಕು. ಈ ಒಂದು ಸಾಹಿತ್ಯ ಚಿಂತನೆ ಇವು ನಮಗೆ ಮೂಲ ಹಕ್ಕು ಕನ್ನಡಿಗರಿಗೆ. ಈ ಹಕ್ಕನ್ನ ಎಲ್ಲ ಒಂದ್ ಕಡೆ ನಾವು ಕಸಿಕೊಳ್ತಾ ಇದ್ದೀವಿ. ಹಿಂದೆ ನಮ್ಮ ಪಾಠ್ಯ ಪುಸ್ತಕದಲ್ಲಿ ಅನೇಕ ಪದ್ಯಗಳಲ್ಲಿ ಕನ್ನಡದ ಅಭಿಮಾನವನ್ನು, ಪ್ರೇಮವನ್ನು ಮೆರೆದಿದ್ದು. ಈಗಾಗಲೇ ನಮ್ಮ ಗುರುಗಳು ಹೇಳಿದ್ರು, ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ, ಕನ್ನಡವ ಕಾಪಾಡು, ನನ್ನ ಆನಂದ. ಹೀಗೆ ಕುವೆಂಪು ಅವರವ ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಡುವ ತೆರದಲ್ಲಿ ಅರಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಅನ್ನೋದು ಈಗ ಪಠ್ಯಪುಸ್ತಕದಲ್ಲೆಲ್ಲ ಕಣ್ಮರೆ ಆಗ್ತಾ ಇದೆ. ಅದು ರಾಜ್ಯ ಸರ್ಕಾರ ಇಂಥವನ್ನೆಲ್ಲ ಮಕ್ಕಳಿಗೆ ಕುವೆಂಪು ಅವ್ರನ್ನ ಅಳವಡಿಸಿ ಇವತ್ತಿನ ಮಕ್ಕಳಿಗೆ ಕುವೆಂಪು ಅವರು ಹಾಕೊಟ್ಟ ಬುನಾದಿ, ಅವರು ಮೊದಲನೇ ಸರಿ ಬರೆದಂತ ಇಂಗ್ಲಿಷ್ ಸಾಹಿತ್ಯ ಬರೀತಾರೆ ಮೊದಲು. ಆ ಇಂಗ್ಲಿಷ್ ಸಾಹಿತ್ಯ ಬರೆದಂತ ಕುವೆಂಪು ಅವ್ರಿಗೆ ಯಾರೋ ಒಬ್ರು ಕರ್ನಾಟಕದಲ್ಲಿ ನಮ್ಮ ಇಂಗ್ಲಿಷ್ ಸಾಹಿತ್ಯ ಇಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತ ಅಂದ್ಬಿಟ್ಟು ಇಂಗ್ಲಿಷ್ ಸಾಹಿತಿಗಳೆಲ್ಲರೂ ಕುವೆಂಪುನ ಬಂದು ದರ್ಶನ ಮಾಡ್ತಾರಂತೆ. ಆಮೇಲೆ ಕನ್ನಡ ಕವಿ ಕನ್ನಡದ ಬಗ್ಗೆ ಅಪಾರವಾದಂತ ಬರೆದಂತ ಕುವೆಂಪು ಅವ್ರನ್ನ ಕರ್ನಾಟಕದಲ್ಲೇ ಅಲ್ಲ, ವಿಶ್ವದಲ್ಲಿ ಅವರು ಒಬ್ಬರಾಗಿ ಉಳ್ಕೋತಾರೆ. ವಿಶ್ವದಲ್ಲಿ ಕರ್ನಾಟಕದಿಂದ ಒಬ್ಬರು ವಿಶ್ವದಲ್ಲಿ ಹೋಗಿ ಬರೇ ಅವರೊಬ್ಬರೇ ಉಳ್ಕೋತಾರೆ ಅಂದ್ರೆ ಕರ್ನಾಟಕದ ಗತ್ತನ್ನ ಅವತ್ತಿನ ಕಾಲದಲ್ಲಿ 100 ವರ್ಷದ ಹಿಂದೆನೆ ನಮ್ಮ ಕನ್ನಡದ ಗತ್ತನ್ನ ತೋರಿಸಿದಂತ ಮಹಾನ್ ವ್ಯಕ್ತಿ ಯಾರು ಅಂದ್ರೆ ಕುವೆಂಪು ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಭಾಗದಲ್ಲಿ. ಏಕೆಂದ್ರೆ ಇವತ್ತು ಎಲ್ಲ ಒಂದ್ ಕಡೆ ಕನ್ನಡ ಕಣ್ಮರೆ ಆಗುವಂತ ಸಂದರ್ಭದಲ್ಲಿ ಇಂಥ ಕವಿಗಳು ಉಟ್ಕೊಂತ ಇಲ್ಲ. ಉಟ್ಕೊಂಡಿರ್ಬೇಡ, ಅವ್ರು ಹಾಕೊಟ್ಟಿರ್ತಕ್ಕಂಥ ಬುನಾದಿನ ನಾನು ನೀನು ಇನ್ನೊಬ್ರು ನಾಲ್ಕು ಜನಕ್ಕೆ ಹಂಚಿದ್ರೆ ಅದೇ ಸಾಕು. ಅದನ್ನ ಹುಟ್ಟಿ ಬೆಳೆಸಿ ಕನ್ನಡದ ಎಲ್ಲ ಒಂದ್ ಕಡೆ ತಾಂಡೋಗಲಿಕ್ಕೆ ಇಂಥ ಕನ್ನಡ ಸಾಹಿತ್ಯ ಪರಿಷತ್ ಹಾಕೊಟ್ಟಂತ ಕಾರ್ಯಕ್ರಮಕ್ಕೆ ನಾನು ಆಭಾರಿಯಾಗಿದ್ದೀನಿ.
ಮಾತನಾಡು ಹೇಳಿ, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಕುಣಿಗಲ್ಲು ತಾಲೂಕಂತೆ ಮಾತನಾಡು, ಹೊರ್ಲಗೆರೆ ಗ್ರಾಮವಂತೆ ಮಾತನಾಡು, ಕುಣಿಗಲ್ಲು ತಾಲೂಕಂತೆ ಮಾತನಾಡು, ಹೊರ್ಲಗೆರೆ ಗ್ರಾಮವಂತೆ ಮಾತನಾಡು, ಮಲ್ಲಮ್ಮ ತಾಯಿಯಂತೆ ಮಾತನಾಡು, ತಂದೆ ನಾಸಿಗೌಡರಂತೆ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಹೇಳಿ ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಲಕ್ಷ್ಮೀಪತಿಯು ಮಗನಂತೆ ಮಾತನಾಡು, ಇವರ ಆದರ್ಶ ತತ್ವಗಳಿಗೆ ಮಾತನಾಡು, ಲಕ್ಷ್ಮೀಪತಿಯ ಮಗನಂತೆ ಮಾತನಾಡು, ಇವರ ಆದರ್ಶ ತತ್ವಗಳಿಗೆ ಮಾತನಾಡು, ಕುಣಿಗಲ್ ಪಟ್ಟಣವಂತೆ ಮಾತನಾಡು, ಕನ್ನಡ ಭವನ ಕಟ್ಟೌರೇ ಮಾತನಾಡು, ಕುಣಿಗಲ್ ಪಟ್ಟಣವಂತೆ ಮಾತನಾಡು, ಕನ್ನಡ ಭವನ ಕಟ್ಟೌರೇ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಹೇಳಿ ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಮರೆಯದ ಮಾಣಿಕ್ಯ ಇವರು ಮಾತನಾಡು, ಹೃದಯವಂತ ಶೀಲವಂತ ಮಾತನಾಡು, ಮರೆಯದ ಮಾಣಿಕ್ಯ ಇವರು ಮಾತನಾಡು, ಹೃದಯ ದಾರಿ ಒಂದೆಯಂತೆ ಮಾತನಾಡು, ಜಾನಪದ ಶೀರ್ಷಿಕೆಯಂತೆ ಮಾತನಾಡು, ಪುಸ್ತಕದನು ಪ್ರಕಾಶನ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಮಾತನಾಡಣ್ಣಯ್ಯ.
ಮಾತನಾಡು, ಏ ಮುತ್ತು ಹೇಗಿಳಿದೆ ಮಾತನಾಡು, ಮಲ್ಲಿಗೆರೆ ಲಭ್ಯಪತಿ ಮಾತನಾಡು, ನೆರಳನ್ನು ಹೇಗಿಡುವರು ಮಾತನಾಡು, ಮಲ್ಲಿಗೆರೆ.